ಈ ಬಾರಿ ಉತ್ತಮ ಮಳೆಯಾದ್ದರಿಂದ ಫಲವತ್ತಾದ ಕಬ್ಬಿನ ಬೆಳೆ ಬಂದಿದೆ. ಕಬ್ಬಿನ ಸೀಸನ್ ಕೂಡ ಭರ್ಜರಿಯಾಗಿ ಆರಂಭವಾಗಿದೆ. ಮುಧೋಳ ಸುತ್ತಮುತ್ತ ಕಬ್ಬು ಸಾಗಿಸುವ ವಾಹನಗಳಿಗೆ ಹಬ್ಬವೋ ಹಬ್ಬ. ಅದೇ ರೀತಿ ನಿಯಮಗಳನ್ನು ಪಾಲಿಸಿ ಅಂತ ಪೊಲೀಸರು ಸೂಚನೆ ನೀಡಿದ್ರು. ಮುಧೋಳ ಭಾಗದಲ್ಲೇ ಪ್ರತಿಷ್ಠಿತ ಮೂರು ಸಕ್ಕರೆ ಫ್ಯಾಕ್ಟರಿಗಳಿವೆ. ಕಟಾವು ಮಾಡಿದ ಕಬ್ಬು ನುರಿಸಲು ಟನ್ ಗಟ್ಟಲೆ ಕಬ್ಬು ಹೊತ್ತ ವಾಹನಗಳು ತೆರಳುತ್ತಿವೆ. ಈಗ ಎಲ್ಲೆಲ್ಲೂ ಕಬ್ಬಿನ ಗಾಡಿಗಳದ್ದೇ ಸೌಂಡು. ಪ್ರತಿ ವರ್ಷ ಇದು ಇದ್ದದ್ದೇ. ಕಬ್ಬಿನ ಸೀಸನ್ ಬಂದ್ರೆ ಟ್ರ್ಯಾಕ್ಟರ್ ಮಾಲೀಕರಿಗೆ ಎಷ್ಟು ಖುಷಿಯೋ ಪೊಲೀಸರಿಗೆ ಮಾತ್ರ ಅಷ್ಟೇ ತಲೆನೋವು. ಸಂಚಾರ ನಿಯಮಗಳನ್ನ ಪಾಲಿಸಿ ಪಾಲಿಸಿ ಅಂತ ಹೇಳ್ತಾನೆ ಇರ್ತಾರೆ. ಬಹುತೇಕ ಜನ ಫಾಲೋ ಮಾಡಿದ್ರೆ ಇನ್ನು ಕೆಲವರು ಮಾಡಲ್ಲ. ಅವರಿಗಾಗಿಯೇ ಸ್ವತಃ ಫ್ಯಾಕ್ಟರಿಗಳಿಗೆ ತೆರಳಿ ಪೊಲೀಸರು, ಆರ್ಟಿಒದವರು ಕ್ಲಾಸ್ ತಗೊಂಡ್ರು. ಸೂಕ್ತವಾದ ರಿಫ್ಲೆಕ್ಟರ್ ಅಳವಡಿಸಲು ಸೂಚನೆ ನೀಡ್ತಾ ಇರೋ ದೃಶ್ಯಗಳು ಕಂಡು ಬಂತು.
ಎಲ್ಲ ಕಡೆ ಒಂದು ಹಬ್ ಇದು, ಕಬ್ಬಿನ ಸೀಸನ್ ಇದು. ಇಂಥ ಸೀಸನ್ಯಾಗ ನೀವು ಗಾಡಿ ಓಡಿಸ್ತೀರಿ ಅಂದ್ರೆ ಎಸ್ಪೆಷಲಿ ಟ್ರ್ಯಾಕ್ಟರ್ದವರು ಮುಖ್ಯವಾಗಿ ನಿಮ್ಮ ಪ್ರಾಣ ಬಹಳ, ನಿಮ್ಮ ಪ್ರಾಣದ ಬಗ್ಗೆ ಕಾಳಜಿ ವಹಿಸ್ಬೇಕು. ನಿಮ್ಮ ಪ್ರಾಣದ ಬಗ್ಗೆ ಕಾಳಜಿ ವಹಿಸ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಕುಡಿದ ಗಾಡಿ ಓಡಿಸ್ಬಾರ್ದು. ಕುಡಿದ ಗಾಡಿ ಓಡಿಸ್ಬಾರ್ದು. ಯಾಕೆ ಓಡಿಸ್ಬಾರ್ದು ಅಂದ್ರ ನಿಮ್ಮನ್ನ ನಂಬಿದ ಮಾಲಕ ನಿಮ್ಮ ಮೇಲೆ ಹತ್ತು ಹದಿನೈದು ಲಕ್ಷ ರೂಪಾಯಿ ಹಾಕಿ ಟ್ರ್ಯಾಕ್ಟರ್ ಕೊಟ್ಟಿರ್ತಾನ, ಅದಕ್ಕಿಂತ ಹೆಚ್ಚಿನ ಬೆಲೆ ಬಾಳು ನಿಮ್ಮ ಜೀವ ಇರ್ತೈತೆ. ನಿಮ್ಮ ನಂಬಿಕೊಂಡವ್ರು ನಿಮ್ಮ ಫ್ಯಾಮಿಲಿ ಇರ್ತಾರೆ. ಇಂದ ಒಬ್ರು ನಿಮ್ಮ ಜೀವ ಕಳ್ಕೊಂಡ್ರಿ ಅಂದ್ರೆ ನಿಮ್ಮ ಮೇಲೆ ಏನ್ ಡಿಪೆಂಡ್ ಇರ್ತಾರಲ್ಲ ಫ್ಯಾಮಿಲಿಯವರು, ಅವ್ರ ಏನ್ ಮಾಡ್ತಾರಪ್ಪ ಅಂದ್ರೆ ಬೀದಿಗೆ ಬಂದ್ ಬಿಡ್ತಾರ.
ಟ್ರ್ಯಾಕ್ಟರ್ ಸಾಗಿಸುವಾಗ ಕಡ್ಡಾಯವಾಗಿ ಹಿಂದೆ ರಿಫ್ಲೆಕ್ಟರ್ ಬ್ಯಾನರ್ ಇರಲೇಬೇಕು. ಕುಡಿದು ವಾಹನ ಚಾಲನೆ ಮಾಡೋದನ್ನ ನಿಲ್ಲಿಸಬೇಕು. ರಿಫ್ಲೆಕ್ಟರ್ ಇಲ್ಲದಿದ್ದಾಗ ಏನಾದ್ರೂ ಅಪಾಯವಾದ್ರೆ ವಾಹನ ಮಾಲೀಕರು, ಚಾಲಕರು, ಫ್ಯಾಕ್ಟರಿಯವರೇ ಹೊಣೆ ಅಂತ ಎಚ್ಚರಿಕೆ ನೀಡಿದ್ರು.
ವಾಹನದಲ್ಲಿ ಚಾಲಕ ಏನೇನು ಇಟ್ಕೋಬೇಕು, ಟೇಪ್ ಹಚ್ಕೋಬಾರ್ದು, ಧೂಮಪಾನ ಮಾಡಿ ವಾಹನವನ್ನು ಚಲಾಯಿಸಬಾರ್ದು. ಸಣ್ಣ ಬ್ರಿಡ್ಜ್ಗಳು ಇರ್ತಾವೆ, ಅಲ್ಲಿ ಸರ್ಕಲ್ದಲ್ಲಿ, ಇದು ಶಾಲಾ ಕಾಲೇಜಲ್ಲಿ, ಹಾಸ್ಪಿಟಲಲ್ಲಿ ವಾಹನಗಳನ್ನು ಓವರ್ಟೇಕ್ ಮಾಡೋಕೆ ಹೋಗಬಾರ್ದು. ಮತ್ತು ಎಚ್ಚರಿಕೆ ಚಿಹ್ನೆ ಎಲ್ಲಿ ಸಿಗ್ನಲ್ಸ್ ಇರ್ತೈತಲ್ಲ ಅಲ್ಲಿ ವಾಹನವನ್ನು ಬಂದ್ ಮಾಡಬೇಕು. ಮತ್ತು ತಮ್ಮ ಹೊಲದಲ್ಲಿ ಇರ್ತಕ್ಕಂಥ ಕುಳಿಯಕ್ಕೆ ಉರಿ ಹಚ್ಚುವುದನ್ನು ಮತ್ತು ವಾಹನವನ್ನು ಸುರಕ್ಷಿತವಾಗಿ ಇಟ್ಕೋಬೇಕು. ವಾಹನದಲ್ಲಿರ್ತಕ್ಕಂಥ ಎಲ್ಲ silencer pipe, fuel injector pump, ಡೀಸೆಲ್ ಪಂಪು ಎಲ್ಲ ಆಯಿಲ್ ಕನೆಕ್ಷನ್ ಇರ್ತಕ್ಕಂಥ ಎಲ್ಲ ಪೈಪ್ಲೈನ್ಗಳೆಲ್ಲ ಕ್ಲೀನ್ ಮಾಡಿ ಸುರಕ್ಷಿತವಾಗಿ ಇಟ್ಕೊಂಡ್ರೆ ವಾಯು ಮಾಲಿನ್ಯವನ್ನು ತಪ್ಪಿಸ್ಬೋದು. ಮತ್ತು ಧೂಮಪಾನ ಮಾಡಿ ಮೊಬೈಲನ್ನು ಯೂಸ್ ಮಾಡದ ಮತ್ತು ಓವರ್ಟೇಕ್ ಮಾಡಲ್ಲ, ಸಮಚಿತ್ತ ವಾಹನದಿಂದ ಓಡಿಸಿದ್ರೆ ವಾಹನದ ಅಪಘಾತವನ್ನು ತಪ್ಪಿಸಬಹುದು ಅಂತ ತಿಳ್ಕೊಂಡು ಎಲ್ಲ ನಾವು ಅವೇರ್ನೆಸ್ ಕೊಟ್ಟಿವು.
ನೂರಾರು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು ಫ್ಯಾಕ್ಟರಿ ಬಳಿ ಬೀಡು ಬಿಟ್ಟಿದ್ವು. ಸ್ವತಃ ಆರ್ಟಿಒ ಸದಾಶಿವ ಮತ್ತು ಸಿಪಿಐ ಮಹಾದೇವ ಶಿರಹಟ್ಟಿ ಟ್ರ್ಯಾಕ್ಟರ್ ಹಿಂಭಾಗ ರಿಫ್ಲೆಕ್ಟರ್ ಅಳವಡಿಸಿ ಅರಿವು ಮೂಡಿಸಿದ್ರು. ಫ್ಯಾಕ್ಟರಿಗಳ ಅಧಿಕಾರಿಗಳು ಸ್ಥಳದಲ್ಲಿದ್ರು. ಅವರು ಕೂಡ ಚಾಲಕರಿಗೆ ತಿಳಿ ಹೇಳಿದ್ರು.
ಕಾರ್ಖಾನೆಗೆ ಬರ್ತಕ್ಕಂಥ ಆ, ಕ- ವಾಹನ ಮಾಲೀಕರು, ಚಾಲಕರು ನಮ್ಮಲ್ಲಿ ಇರ್ತಕ್ಕಂಥ ಸೌಲಭ್ಯವನ್ನು ಉದು ಸದುಪಯೋಗ ಪಡ್ಕೊಂಡು ನಾವು ರಿಫ್ಲೆಕ್ಟರ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಅದನ್ನೆಲ್ಲರೂ ಉಪಯೋಗಿಸ್ಕೊಂಡು ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಮಾಡಿ ಯಾವುದೇ ಜೀವನ ಆಗಲಾರ್ದಂಗೆ ಈ ಒಂದು ಹಂಗಾಮನ್ನು ಮುಗಿಸೋಣ ಅಂತ ಹೇಳ್ಕೊಂಡು ನಾ ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತ ಹೇಳಿ, ಇದು ಸಕ್ಸಸ್ ಆಗಲಿ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಬಳಿಕ ಚಾಲಕರಿಗೆ ನಿಯಮಗಳ ಪತ್ರ ವಿತರಣೆ ಮಾಡಿದ್ರು. ಒಟ್ನಲ್ಲಿ ಯಾವುದೇ ತೊಂದರೆಯಾಗದಿರಲಿ, ಸುಗಮವಾಗಿ ಕಬ್ಬಿನ ಸೀಸನ್ ಸಾಗುವಂತಾಗಲಿ. Run TV news, Mudhol. ದ್ವಿಚಕ್ರ ವಾಹನಕ್ಕೆ ಹೆಸರುವಾಸಿಯಾದ ಅದಿತಿ ಹೋಂಡಾ ಶೋರೂಮ್ನಿಂದ ದೀಪಾವಳಿ ಹಬ್ಬಕ್ಕೆ ಭರ್ಜರಿ ಆಫರ್. ಪ್ರತಿ ಬೈಕ್ ಮತ್ತು ಸ್ಕೂಟರ್ ಖರೀದಿಯ ಜೊತೆ ಬ್ರಾಂಡೆಡ್ ಜಾಕೆಟ್, ಗುಣಮಟ್ಟದ ಹೆಲ್ಮೆಟ್ ಮತ್ತು ಬೈಕ್ ಕವರ್ ಉಚಿತ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ಮುಧೋಳ ಸೇರಿದಂತೆ ಲೋಕಾಪುರ, ಜಮಖಂಡಿ, ಬನಹಟ್ಟಿ, ಸಾವಳಗಿ, ಚಿಕ್ಕಲಕಿ ಕ್ರಾಸ್ ಶಾಖೆಗಳಲ್ಲೂ ಈ ಸೌಲಭ್ಯಗಳು ಲಭ್ಯ. ಸ್ಟೈಲಿಶ್ ಲುಕ್ ಹೊಂದಿರುವ ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಖರೀದಿಸಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ದೀಪಾವಳಿ ಹಬ್ಬದ ಸಂಭ್ರಮ ಮತ್ತಷ್ಟು ಹೆಚ್ಚಿಸಿಕೊಳ್ಳಿರಿ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ಕೂಡಲೇ ಭೇಟಿ ನೀಡಿ ಅದಿತಿ ಹೋಂಡಾ ಶೋರೂಮ್, ವಿಶ್ವೇಶ್ವರ ನಗರ, ಲೋಕಾಪುರ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.